kumta ತಾಲೂಕಿನ ಕತಗಾಲ್, ಮುರೂರು, ಕಲ್ಲಬ್ಬೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅರಣ್ಯವಾಸಿಗಳಿಗೆ ಭಾನುವಾರ ಕಾನೂನು ಜಾಗೃತಾ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ಈ ಕಾನೂನು ಜಾಗೃತಾ ಜಾಥಾದಲ್ಲಿ ಮಾತನಾಡಿದ ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷರಾದ ರವೀಂದ್ರ ನಾಯ್ಕ್, ಸರ್ಕಾರದ ಕಾರ್ಯದರ್ಶಿ, ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆಯ ಅಧಿಕಾರಿ ರಂದೀಪ್ ಡಿ ಅವರು ಹೊರಡಿಸಿದ ಸುತ್ತೋಲೆಯನ್ನು ಪ್ರದರ್ಶಿಸಿ, ನಾಮನಿರ್ದೇಶನದ ಸದಸ್ಯರ ಅನುಪಸ್ಥಿತಿಯಲ್ಲಿ ಅಧಿಕಾರ ವರ್ಗದ ಸದಸ್ಯರ ಸಮಿತಿಯಿಂದ ಅರಣ್ಯವಾಸಿಯ ಅರ್ಜಿ ಮಂಜೂರಿ ಪ್ರಕ್ರಿಯೆ ಜರುಗಿಸದೆ 2019ರಂದು ಫೆಬ್ರವರಿ 28ರಂದು ಸುಪ್ರೀಂ ಕೋರ್ಟ್ ನೀಡಿದ ಮಾರ್ಗದರ್ಶನದಂತೆ ತಿರಸ್ಕೃತ ಅರ್ಜಿಯ ಕಾರಣ ಪರಿಶೀಲಿಸಿ ಮೌಲ್ಯೀಕರಣದೊಂದಿಗೆ ವರದಿ ಸಲ್ಲಿಸಲು ಮಾತ್ರ ಅಪೂರ್ಣ ಸಮಿತಿಗೆ ಅಧಿಕಾರ ನೀಡಿ ರಾಜ್ಯದಾದ್ಯಂತ ಅನ್ವಯಿಸುವಂತೆ ರಾಜ್ಯ ಸರ್ಕಾರ ಸುತ್ತೋಲೆ ಹೊರಡಿಸಿದೆ ಎಂದು ಹೇಳಿದರು.
ಅರಣ್ಯವಾಸಿಗಳ ಹಕ್ಕು ಕಾಯ್ದೆ ಇದು ಅರಣ್ಯವಾಸಿಗಳ ಪರವಾಗಿದೆ. ನಮ್ಮ ಹೋರಾಟ ಎಷ್ಟು ಶಕ್ತಿಯುತವಾಗಿರುತ್ತದೆಯೋ ಅಲ್ಲಿಯವರೆಗೂ ನಿಮಗೆ ಹೋರಾಟದಲ್ಲಿ ಕಾನೂನು ತಿಳುವಳಿಕೆ ಮೂಲಕ ಹಕ್ಕನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಇವತ್ತು ರಾಜ್ಯ ಸರ್ಕಾರ ಆದೇಶವನ್ನ ರದ್ದು ಮಾಡಿ ಎಲ್ಲ ಪ್ರಕ್ರಿಯೆಗಳನ್ನು ಸ್ಥಗಿತಗೊಳಿಸಿದೆ. ಅದರ ಜೊತೆಯಲ್ಲಿ ಮೊನ್ನೆ 14ನೇ ತಾರೀಕಿಗೆ ಸರ್ಕಾರ ಇನ್ನೊಂದು ಆದೇಶವನ್ನು ಮಾಡಿದೆ. ನಾಮನಿರ್ದೇಶನ ಸದಸ್ಯರ ಅನುಪಸ್ಥಿತಿಯಲ್ಲಿ ವಿಚಾರಣೆ ಏನು ತಡೆ ಹಿಡಿದಿದ್ದೇವೋ, ಕೇವಲ ಅಧಿಕಾರಿ ವರ್ಗದವರ ಇಟ್ಕೊಂಡು ಯಾವ ಕಾರಣಕ್ಕೆ ಅರ್ಜಿಗಳು ತಿರಸ್ಕಾರವಾಗಿದೆ, ಮಾನ್ಯ ಸುಪ್ರೀಂ ಕೋರ್ಟ್ ಫೆಬ್ರವರಿ 28, 2019ಕ್ಕೆ ಏನು ಮಾರ್ಗದರ್ಶನ ನೀಡಿತೋ, ಆ ಮಾರ್ಗದರ್ಶನದಲ್ಲಿ ಆ ಆಡಳಿತ ಮಂಡಲ ಸಮಿತಿಯು ನಾಮನಿರ್ದೇಶನ ಸದಸ್ಯರಿಲ್ಲದ ಅಪೂರ್ಣ ಸಮಿತಿಯಿಂದ ನಿಮ್ಮ ಹಿಂದಿನ ಅರ್ಜಿಗಳು ತಿರಸ್ಕಾರ ಆಗಿರುವುದು ಕಾರಣವೇನು ಅನ್ನುವುದರ ಬಗ್ಗೆ ಪರಿಶೀಲನೆ ಮಾಡಬೇಕು ಅಂತ ಹೇಳಿ ಇವತ್ತು ರಾಜ್ಯ ಸರ್ಕಾರ ಈ ಸಮಿತಿಗಳಿಗೆ ಒಂದು ಆದೇಶವನ್ನು ಮಾಡಿದೆ.
ನಾಮನಿರ್ದೇಶನ ಸದಸ್ಯರ ಅನುಪಸ್ಥಿತಿಯಲ್ಲಿ ಅರಣ್ಯ ಹಕ್ಕು ತಿರಸ್ಕೃತ ಅರ್ಜಿಗಳನ್ನು ಪುನರ್ ಪರಿಶೀಲನೆ ಕಾರ್ಯವನ್ನು ಮುಂದಿನ ನಿರ್ದೇಶನದವರೆಗೆ ಸ್ಥಗಿತಗೊಳಿಸಲು ಸರ್ಕಾರದ ನಿರ್ಧಾರದ ಹಿನ್ನೆಲೆಯಲ್ಲಿ ಅರಣ್ಯವಾಸಿಗಳ ಅರ್ಜಿಗಳನ್ನು ತಿರಸ್ಕೃತಕ್ಕೆ ಕಾರಣವಾದ ಅರ್ಜಿಗಳನ್ನು ಪುನರ್ ಪರಿಶೀಲಿಸಲು ಆದೇಶದಲ್ಲಿ ಉಲ್ಲೇಖಿಸಲ್ಪಟ್ಟಿದೆ ಎಂದು ಹೇಳಿದರು.
ಯಾವುದೇ ಅರಣ್ಯ ಹಕ್ಕು ಕಾಯ್ದೆ ಅರ್ಜಿಗಳನ್ನು ವಿಲೇವಾರಿ ಮಾಡುವ ಅಧಿಕಾರ ಕೊಟ್ಟಿಲ್ಲ.
ವಿಲೇವಾರಿ ಮಾಡುವ ಅಧಿಕಾರ ಕೊಟ್ಟಿಲ್ಲ, ತಿರಸ್ಕಾರ ಮಾಡುವಂತ ಅಧಿಕಾರ ಕೊಟ್ಟಿಲ್ಲ, ಮಂಜೂರಿ ಮಾಡುವಂತ ಅಧಿಕಾರ ಕೊಟ್ಟಿಲ್ಲ. ಮೊನ್ನೆ ಬಂದಂತ 14ನೇ ಆದೇಶದಲ್ಲಿ ಈ ಹಿಂದೆ ನಿಮ್ಮ ಅರ್ಜಿಗಳು ಯಾವ ಕಾರಣಕ್ಕಾಗಿ ತಿರಸ್ಕಾರವಾಗಿದೆ, ಮಾನ್ಯ ಸುಪ್ರೀಂ ಕೋರ್ಟ್ ಅಂತ ಮಾರ್ಗದರ್ಶನ ಅನುಪಾಲನೆ ಆಗಿದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಅಧ್ಯಯನಕ್ಕೆ ಈ ಆದೇಶವನ್ನು ಮಾಡಿದೆ. ಮತ್ತು ಪ್ರತಿ ತಿಂಗಳ 5ಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ವರದಿಯನ್ನು ಸಲ್ಲಿಸಬೇಕು ಅಂತ ಒಂದು ಆದೇಶವನ್ನು ಮಾಡಿದ್ದಾರೆ. ಯಾಕಾಗಿ ಮಾತನ್ನು ಪ್ರಸ್ತಾಪ ಮಾಡ್ತಿದ್ದೆ ಅಂತ ಹೇಳಿದ್ರೆ, ನಾಳೆ ಮತ್ತೇನಾದ್ರು ಕಾನೂನು ಬಾಹಿರವಾದಂತ ಆದೇಶಗಳಾದ್ರೆ ಮತ್ತೆ ನಮ್ಮ ಹೋರಾಟ ಪ್ರಾರಂಭವಾಗ್ತದೆ ಹೇಳೋದು ಸರ್ಕಾರದ ಗೊತ್ತಿದೆ. ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ನ ನಾಮನಿರ್ದೇಶನವಾದಂತ ಮೂರು ಸದಸ್ಯರ ನೇಮಕ ಆಗುವವರೆಗೂ ಅರಣ್ಯ ಹಕ್ಕು ಕಾಯ್ದೆ ಅರ್ಜಿಗಳನ್ನ ವಿಲೇವಾರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಹೇಳೋದನ್ನ ಸರ್ಕಾರಕ್ಕೂ ಮಾಡಿಕೊಟ್ಟಂತ, ಮನದಟ್ಟು ಮಾಡಿಕೊಟ್ಟಂತ ಹೋರಾಟ ನಮ್ದಾಗಿದೆ.
ಅಸ್ತಿತ್ವದಲ್ಲಿರುವ ಸಮಿತಿಗಳು ಹಿಂದಿನ ಮಂಜೂರಿ ಪ್ರಕ್ರಿಯೆಯಲ್ಲಿ ಕಾನೂನಿನ ವಿಧಿವಿಧಾನ ಅನುಸರಿಸುವಲ್ಲಿ ಉಂಟಾದ ಲೋಪ ಅರ್ಜಿಗಳನ್ನು ತಿರಸ್ಕರಿಸುವಾಗ ಸಾಕ್ಷಿಗಳ ದಾಖಲೆಗಳ ಕುರಿತು ಪರಿಶೀಲಿಸಿ ಅರಣ್ಯ ಹಕ್ಕು ಕಾಯಿದೆಯ ನಿಯಮ ಉಲ್ಲಂಘಿಸಲಾಗಿದೆ ಎಂಬ ಬಗ್ಗೆ ಈ ಹಿಂದೆ ಅರಣ್ಯ ಹಕ್ಕು ಕಾಯಿದೆ ಅಡಿಯಲ್ಲಿ ಅರ್ಜಿದಾರರನ್ನು ಒಕ್ಕಲೆಬ್ಬಿಸುವ ಮಾಹಿತಿ ಮತ್ತು ಸಮಿತಿಗಳು ತಿರಸ್ಕೃತಗೊಂಡ ಅರ್ಜಿಗಳನ್ನು ಪುನರ್ ಪರಿಶೀಲನೆ ಮಾಡಿರುವ ಮಾಹಿತಿ ಸಿದ್ಧಪಡಿಸುವಂತೆ ಸದರಿ ಸುತ್ತೋಲೆಯಲ್ಲಿ ಪ್ರಸ್ತಾಪಿಸಲಾಗಿದೆ ಎಂದು ಹೇಳಿದರು.
ಈ ಸಮಸ್ಯೆಗಳ ಕುರಿತು ನಿಮಗೆ ಲಿಖಿತವಾದ ದಾಖಲೆ ಮೂಲಕ ನಮ್ಮ ಹೋರಾಟ ಸಂಬಂಧ ಸದಸ್ಯರಿಗೆ ಹಂಚ್ತಾ ಇದ್ದೇವೆ. ನಾವೇನು ಹೋರಾಟದ ಮೂಲಕ ಈ ಆದೇಶವೇನು ರದ್ದಾಗಿತ್ತಲ್ಲ, ಪುನರ್ ಪರಿಶೀಲನೆ ಮಾಡಬಾರದಂತ ಆದೇಶ ಪ್ರತಿಯನ್ನು ಇವತ್ತು ನಿಮಗೆ ನಾವು ಕೊಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಇವತ್ತು ಎಲ್ಲರಿಗೂ ನೋಟಿಸ್ ಬರ್ತಾ ಇದೆ, 1930ರ ದಾಖಲೆಗಳನ್ನು ಬೇಕು ಅಂತ ಹೇಳಿ. 1930 ದಾಖಲೆಗಳು ಬಂದಾಗ ಹಿಂದೂ ಹೇಳಿದ್ದೇನೆ.
ತಾಲೂಕು ಅಧ್ಯಕ್ಷ ಮಂಜುನಾಥ್ ಮರಾಠಿ ಸಭೆಯ ಅಧ್ಯಕ್ಷತೆ ವಹಿಸಿದ್ದರೆ ಜಿಲ್ಲಾ ಸಂಚಾಲಕ ಮಹೇಂದ್ರ ನಾಯ್ಕ್ ಸ್ವಾಗತಿಸಿದರು. ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಜಿನ್ ಚಂದ್ರ ನಾಯಕ್, ಕೃಷ್ಣಾನಂದ್ ಹರ್ಣಿಕರ್, ಗ್ರೀನ್ ಕಾರ್ಡ್ ಪ್ರಮುಖರಾದ ಸೀತಾರಾಮ್ ನಾಯ್ಕ್ ಬೊಗ್ರಿಬೈಲ್, ರಾಜೀವ್ ಗೌಡ, ಪ್ರಕಾಶ್ ನಾಯ್ಕ್, ಆಂಥೋನಿ ಪಿಂಟೋ, ಸುಲೋಚನಾ ನಾಯ್ಕ್, ಸುಲೋಚನಾ ಮುಕ್ರಿ ಹಾಗೂ ಅಪಾರ ಸಂಖ್ಯೆಯಲ್ಲಿ ಅರಣ್ಯವಾಸಿಗಳು ಉಪಸ್ಥಿತರಿದ್ದರು. Nudisiri news desk, Honnavar.